ಒಳ್ಳೊಳ್ಳೆಯ ಉದ್ಯೋಗದಲ್ಲಿರುವ ನಟ ದ್ವಾರಕೀಶ್ ಅವರ ಐವರು ಗಂಡು ಮಕ್ಕಳು ಏನೇನು ವೃತ್ತಿ ಮಾಡ್ಕೊಂಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ. ಪ್ರಚಂಡ ಕೊಳ್ಳಿ ಎಂದೇ ಹೆಸರು ಮಾಡಿದ ನಟ ದ್ವಾರಕೀಶ್ ಹಾಗೂ ಅಂಬುಜಾ ದಂಪತಿ ಮಕ್ಕಳಿಗೆ ಐವರು ಗಂಡು ಮಕ್ಕಳು. ನನ್ನ ಹೆಂಡ್ತಿ ನನಗೆ ಐವರು ಗಂಡು ಮಕ್ಕಳು ಕೊಟ್ಟಿರೋದಕ್ಕೆ ತುಂಬಾ ಖುಷಿ ಇದೆ ಎಂದು ದ್ವಾರಕೀಶ್ ಅವರು ಈ ಹಿಂದೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದರು. ಪತಿಯನ್ನು ಹೆಚ್ಚು ಪ್ರೀತಿ ಮಾಡಿದರೆ ಗಂಡು ಮಕ್ಕಳಾಗುತ್ತವೆ ಅಂತ ಹೇಳ್ತಾರೆ ಎಂದು ದ್ವಾರಕೀಶ್ ಅವರು ಈ ಹಿಂದೆ ಹೇಳಿದ್ದರು. ದ್ವಾರಕೀಶ್ ಅವರ ಐವರು ಮಕ್ಕಳು ವಿವಿಧ ಉದ್ಯೋಗಗಳಲ್ಲಿ ಬ್ಯುಸಿಯಾಗಿದ್ದಾರೆ. ದ್ವಾರಕೀಶ್ ಅವರ ಹಿರಿಯ ಪುತ್ರ ಸಂತೋಷ್ ಅವರು ಅಮೆರಿಕದಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ. ಅವರು ಕ್ಯಾಮೆರಾ ಮುಂದೆ ಬಂದಿದ್ದೇ ಅಪರೂಪ. ದ್ವಾರಕೀಶ್ ಅವರ ಪುತ್ರ ಯೋಗೀಶ್ ಅವರು ಸಿನಿಮಾ ರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಸಾಕಷ್ಟು ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ದ್ವಾರಕೀಶ್ ಪುತ್ರ ಗಿರೀಶ್ ಅವರು ಮದ್ರಾಸ್ನಲ್ಲಿ ಧಾರಾವಾಹಿಗಳನ್ನು ಮಾಡುತ್ತಿದ್ದಾರೆ. ಸುಕೇಶ್ ಅವರು ದುಬೈನಲ್ಲಿ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಅಭಿಲಾಷ್ ಅವರು ವಿಪ್ರೋ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಐವರು ಮಕ್ಕಳು ಉದ್ಯೋಗ ಮಾಡುತ್ತಿರುವ ಬಗ್ಗೆ ದ್ವಾರಕೀಶ್ ಅವರಿಗೆ ತುಂಬಾ ಖುಷಿ ಇದೆಯಂತೆ. ವಿಡಿಯೋ ನೋಡೋರಿಗೆ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ, ಸಬ್ಸ್ಕ್ರೈಬ್ ಮಾಡೋರಿಗೆ ತ್ರಿಬಲ್ ನಮಸ್ಕಾರ.